Agni, forever on fire.
ಕೇಂದ್ರ ಸರ್ಕಾರದ ವಿರುದ್ಧವಾಗಿ congress ಮತ್ತೆ ಪ್ರತಿಭಟನೆಯನ್ನು ಶುರು ಮಾಡಿಕೊಂಡಿದೆ. ಕೇಂದ್ರದ ಬಜೆಟ್ನಲ್ಲಿ ಕರ್ನಾಟಕ ರಾಜ್ಯಕ್ಕೆ ಅನ್ಯಾಯ ಆಗಿದೆ ಅಂತ ಆರೋಪಿಸಿ ಸಾಕಷ್ಟು ಕಡೆಗಳಲ್ಲಿ, ರಾಜ್ಯದ ಬೇರೆ ಬೇರೆ ಕಡೆಗಳಲ್ಲಿ ಇದೀಗ ಪ್ರತಿಭಟನೆ ಜೋರಾಗ್ತಾ ಇದೆ. ಪ್ರತಿಭಟನೆಯಲ್ಲಿ ಒಂದು ಕಡೆ ಕೆಪಿಸಿಸಿ ಕಾರ್ಯಾಧ್ಯಕ್ಷರು, ಸಚಿವರು, ಶಾಸಕರು ಕೂಡ ಭಾಗಿಯಾಗಿದ್ದಾರೆ. ಬಜೆಟ್ನಲ್ಲಿ ರಾಜ್ಯಕ್ಕೆ ಅನ್ಯಾಯ ಮಾಡಿದೆ ಬಿಜೆಪಿ ಅಂತ ಹೇಳಿ ಆಕ್ರೋಶವನ್ನು congress ನ ನಾಯಕರು ಒಂದು ಕಡೆ ಹೊರಹಾಕ್ತಾ ಇದ್ದಾರೆ. ಮಲತಾಯಿ ಧೋರಣೆ ತೋರಿಸ್ತಾ ಇದೆ ಕೇಂದ್ರ ಸರ್ಕಾರ ಕರ್ನಾಟಕ ರಾಜ್ಯದ ವಿಚಾರದಲ್ಲಿ, ಇದು ಮಲತಾಯಿ ಧೋರಣೆ ಅಂತೇಳಿ ಚೊಂಬು ಪ್ರತಿಭಟನೆಯನ್ನು ರಾಜ್ಯಾದ್ಯಂತ ಅನೇಕ ನಾಯಕರು ಇವತ್ತು ಹಮ್ಮಿಕೊಂಡಿದ್ದಾರೆ. ಫ್ರೀಡಂ ಪಾರ್ಕ್ನಲ್ಲಿಯೂ ಕೂಡ ಚೊಂಬನ್ನು ಹಿಡ್ಕೊಂಡು ಪ್ರತಿಭಟನೆ ಮಾಡಿದ್ದಾರೆ.
ಧಿಕ್ಕಾರ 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 ಧಿಕ್ಕಾರ. ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ, ಪ್ರಧಾನಮಂತ್ರಿ narendra modi ಅವರಿಗೆ.
ಅವ್ರಿಗೂ ಆಸನ ವೇದಿಕೆ ಹಾಗೆಯೇ ಈ ಒಂದು ಬ್ಯಾಗ್ ಅನ್ನು ವ್ಯಾನಿಟಿ ಬ್ಯಾಗ್.
ಬೆಂಗಳೂರಿನ ಎಲ್ಲ ಜಿಲ್ಲಾ congress ಸಮಿತಿಗಳು ಇವತ್ತು ಪ್ರತಿಭಟನೆ ಇಟ್ಕೊಂಡಿದ್ದಾರೆ. ನಮ್ಮ ಅನೇಕ ಮುಖಂಡರು ಈ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿದ್ದಾರೆ. ಪ್ರತಿಭಟನೆಯ ಉದ್ದೇಶ ಏನು ಅಂದರೆ, ಕೇಂದ್ರ ಸರ್ಕಾರ ಈ ಬಜೆಟಲ್ಲಿ ನಮ್ಮ ರಾಜ್ಯಕ್ಕೆ ಅನ್ಯಾಯ ಮಾಡಿದೆ. ಸತತವಾಗಿ 10 ವರ್ಷದಿಂದ ಬಿಜೆಪಿ ಸರ್ಕಾರ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದ ಮೇಲೆ ಕರ್ನಾಟಕ ರಾಜ್ಯಕ್ಕೆ ನಮ್ಮ ಸರ್ಕಾರ ಇದ್ದಾಗಲೂ ಅನ್ಯಾಯ ಮಾಡಿದೆ, ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗಲೂ ಅನ್ಯಾಯ ಮಾಡ್ತಾ ಇತ್ತು. ಈ ಅನ್ಯಾಯವನ್ನು ಮುಂದುವರಿಸ್ತಾ ಇದೆ. ಕರ್ನಾಟಕದಿಂದ ಹೋದ ಎಲೆಕ್ಷನ್ನಲ್ಲಿ 25 ಜನ ಗೆದ್ದರು ಬಿಜೆಪಿಯವರು. ಈ ಸಲ JDS BJP 19 ಜನ ಗೆದ್ದರು. ಆ ಕೃತಜ್ಞತೆಗಾದರೂ ಕೇಂದ್ರ ಸರ್ಕಾರ ಕರ್ನಾಟಕಕ್ಕೆ ಹಣ ಬಿಡುಗಡೆ ಮಾಡಬೇಕಾಗಿತ್ತು. ಹಣ ಬಿಡುಗಡೆ ಮಾಡದೇ ಇರತಕ್ಕಂಥದ್ದು ತೀರಾ ದುರದೃಷ್ಟ. ಮತ್ತು ಆ ವಿತ್ತ ಸಚಿವೆ ಆಯಮ್ಮ ನಮ್ಮ ರಾಜ್ಯದ ಪ್ರತಿನಿಧಿ, ಅವ್ರು ಯಾವುದೇ ರಾಜ್ಯದವ್ರು ಇರ್ಬೋದು, ಆದರೆ ನಮ್ಮ ರಾಜ್ಯದಿಂದ ಅವ್ರು ರಾಜ್ಯಸಭೆಗೆ ಹೋಗಿದ್ದಾರೆ. ಆ ಕೃತಜ್ಞತೆನೇ ಇಲ್ಲ ಅವ್ರಿಗೆ. ಮತ್ತು ನಮ್ಮ ಎಂಪಿಗಳು 19 ಜನ ಗೆದ್ದೋಗಿದಾರಲ್ಲ, ಇವರು ಕೂಡ ಯಾರು ಕೂಡ modi ಅವ್ರ ಮುಂದೆ ನಿಂತು ಮಾತಾಡೋವಂಥ ಶಕ್ತಿ ಕೂಡ ಇಲ್ಲ ಅವ್ರಿಗೆ. ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಗ್ತಾ ಇದ್ರು ಕೂಡ ಕಣ್ಣು ಮುಚ್ಕೊಂಡು ಕೂತಿದ್ದಾರೆ. ಪಾರ್ಲಿಮೆಂಟ್ಗೆ ಹೋಗ್ತಾರೆ, ದೂರದಿಂದ ನಮ್ಮ modi ಕಾಣಿಸಿದ್ರೆ ಅವ್ರು ನಮಸ್ಕಾರ ಹಾಕ್ಬಿಟ್ಟು ಬರ್ತಾರೆ ಅಷ್ಟೇ. ಅಷ್ಟು ಬಿಟ್ಟರೆ ಇವರಿಂದ ಏನೂ ಆಗ್ತಾ ಇಲ್ಲ.
ನಿಮ್ಮ ಆಯವ್ಯಯದಲ್ಲಿ ಹಣ ನಿಗದಿ ಮಾಡಬೇಕಾಗಿತ್ತು. ನಿರ್ಮಲಾ ಸೀತಾರಾಮನ್ ಅವರು ಈ ಬೆಂಗಳೂರಿನ ಮತದಾರರು, ರಾಜ್ಯಸಭೆಗೆ ಕರ್ನಾಟಕದಿಂದ ಹೋಗಿರುವಂತವರು. ನಾನು ನಿಮ್ಮ ಮೂಲಕ ಕೇಳಲಿಕ್ಕೆ ಬಯಸ್ತೇನೆ, ನಿರ್ಮಲಾ ಸೀತಾರಾಮನ್ ಅವರೇ, ನೀವು ಹೇಳಿದ್ರಿ ಬೆಂಗಳೂರಿನ ಔಟರ್ ರೈಲ್ವೆ, ಬೆಂಗಳೂರಿನ ಅಥವಾ ಚಿತ್ರದುರ್ಗದ ಅಪರ ಭದ್ರಾ ಯೋಜನೆಗೆ, ಚಿತ್ರದುರ್ಗ ಇರ್ಬೋದು, ತುಮಕೂರು ಇರ್ಬೋದು, ಚಿಕ್ಕಬಳ್ಳಾಪುರ ಇರ್ಬೋದು, ಚಿಕ್ಕಮಗಳೂರು ಇರ್ಬೋದು, ಆ ಭಾಗದ ರೈತರ ಬಹುದೊಡ್ಡ ಆಸೆ ಆಗಿರುವಂತಹ ಅಪರ ಭದ್ರಾಗ 5,500 ಕೋಟಿ ರೂಪಾಯಿಗಳನ್ನ ಕಳೆದ ಬಜೆಟ್ ಅಲ್ಲಿ ಅನೌನ್ಸ್ ಮಾಡಿದ್ರಿ. ಯಾಕೆ ಇವತ್ತು ಈ ಬಜೆಟ್ ನಲ್ಲಿ ಕರ್ನಾಟಕ ರಾಜ್ಯಕ್ಕೆ ಕೊಡ್ಲಿಲ್ಲ? ಮಲತಾಯಿ ಧೋರಣೆ ಯಾಕೆ ತೋರುತ್ತಾ ಇದ್ದೀರಿ? ರಾಷ್ಟ್ರದ ಆಯವ್ಯಯ ಅಂತ ಹೇಳಿದ್ರೆ ಈ ರಾಷ್ಟ್ರದ ಎಲ್ಲ ರಾಷ್ಟ್ರ ರಾಜ್ಯಗಳಿಗೆ ಸಮಾನವಾದಂತಹ ಅನುದಾನ ಕೊಡಬೇಕು. ಕೇವಲ ಬಿಹಾರಿಗೆ, ಕೇವಲ ಆಂಧ್ರ ಪ್ರದೇಶಕ್ಕೆ ಅಷ್ಟೇ ಅಲ್ಲ, ಆಂಧ್ರ ಪ್ರದೇಶದವರು ನಿಮಗೇನಾದ್ರೂ ಸಹ ಕಾಲು ಎಳೆದ್ರೆ ನಿಮ್ಮ ಸರ್ಕಾರ ಪಾತಾಳಕ್ಕೆ ಬೀಳ್ತಕ್ಕಂಥದ್ದಿದೆ ಅಂತ ಹೇಳಿ.